ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾವು ಕ್ರಿಯಾಯೋಗದ ರಹಸ್ಯ ತಂತ್ರವಾದ ಕೆಚರಿ ಮುದ್ರೆ ಬಗ್ಗೆ ತಿಳಿಯಲಿದ್ದೇವೆ. ಕೆಚರಿ ಮುದ್ರೆಯನ್ನು ಯೋಗಶಾಸ್ತ್ರದಲ್ಲಿ ಮುದ್ರೆಗಳ ರಾಜ ಎಂದು ಗೌರವಿಸಲ್ಪಡುವ ಅತ್ಯಂತ ಉನ್ನತ ಸಾಧನೆಯಾಗಿದ್ದು, ರಾಜ ಯೋಗ ಮತ್ತು ಹಠ ಯೋಗದ ಪ್ರಮುಖ ಅಂಗವಾಗಿದೆ. ಈ ಅಭ್ಯಾಸವು ಹಠಯೋಗ ಪ್ರದೀಪಿಕಾ ಮತ್ತು ಘೇರಂಡ ಸಂಹಿತೆ ಎಂಬ ಪವಿತ್ರ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಈ ಮುದ್ರೆಯನ್ನು ಮಾಡುವುದು ಹೇಗೆ ಎಂದು ಹಂತ ಹಂತವಾಗಿ ನೋಡೋಣ. ಈ ಮುದ್ರೆಯಲ್ಲಿ ನಾಲಿಗೆಯನ್ನು ಹಿಂದೆ ಕಟ್ಟಿ ಅದು ಮೂಗಿನ ಒಳಗಿನ ಪಥದಲ್ಲಿ ಪ್ರವೇಶಿಸಬೇಕು. ಇದನ್ನು ನಾಸಿಕ ಗುಹಾ ಪ್ರವೇಶ ಎಂದು ಕರೆಯಲಾಗುತ್ತದೆ. ಕೆಚರಿ ಮುದ್ರೆಯ ಉದ್ದೇಶ ಉನ್ನತ ಜ್ಞಾನದ ಸ್ಥಿತಿಗೆ ಏರಿಸುವುದು, ಮೇಲುಚಕ್ರಗಳನ್ನು ಪ್ರಚೋದಿಸುವುದು, ಕುಂಡಲಿನಿ ಜಾಗೃತಿ, ಧ್ಯಾನದಲ್ಲಿ ಆಳವಾದ ಸ್ಥಿತಿ, ಪ್ರಾಣಶಕ್ತಿಯ ಹರಿವನ್ನು ನಿಯಂತ್ರಣ. ಇದು ನಿಜಕ್ಕೂ ಒಬ್ಬ ಯೋಗಿಯ ಅಧ್ಯಾತ್ಮಯಾತ್ರೆಗೆ ದೀಪವಾಗಿ ಮಾರ್ಗದರ್ಶನ ನೀಡುವ ಸಾಧನೆಯಾಗಿದೆ. ಸ್ವಾಮಿ ಶಿವಾನಂದರು ಮತ್ತು ಸ್ವಾಮಿ ಕ್ರಿಯಾನಂದರು ಸೇರಿದಂತೆ ಹಲವಾರು ಮಹಾನ್ ಯೋಗಿಗಳು ಕೆಚರಿ ಮುದ್ರಾ ಅಭ್ಯಾಸದಲ್ಲಿ ಶುದ್ಧ ಮನೋಭಾವ ಮತ್ತು ಸಂಪೂರ್ಣ ಭಕ್ತಿಯ ಅಗತ್ಯತೆಯನ್ನು ತೀವ್ರವಾಗಿ ಒತ್ತಿ ಹೇಳುತ್ತಾರೆ. ಈ ಮುದ್ರೆಯ ಪರಿಪೂರ್ಣ ರೂಪವೆಂದರೆ ನಾಲಿಗೆ ಮೂಗಿನ ಗುಹೆಯೊಳಗೆ ತಲುಪುವಾಗ. ಯೋಗಶಾಸ್ತ್ರಗಳ ಪ್ರಕಾರ ಈ ಸಮಯದಲ್ಲಿ ದೈವಿಕ ಜೀವಶಕ್ತಿ ಯೋಗಿಯನ್ನು ಉನ್ನತ ಜ್ಞಾನದ ಸ್ಥಿತಿಗೆ ಎಳೆಯುತ್ತದೆ. ಕೆಚರಿ ಮುದ್ರಾ ವ್ಯಾಯಾಮಗಳನ್ನು ಪ್ರಾರಂಭಿಸುವ ಮೊದಲು ವ್ಯಕ್ತಿಯು ಮೂಲ ಯೋಗಾಭ್ಯಾಸಗಳಲ್ಲಿ ಮತ್ತು ಧ್ಯಾನ ತಂತ್ರಗಳಲ್ಲಿ ಪರಿಣತಿ ಹೊಂದಿರಬೇಕು. ವಿಶೇಷವಾಗಿ ಜಾಲಂಧರ ಬಂಧ, ಮೂಲಬಂಧ, ಉಡ್ಡಿಯಾನ ಬಂಧ, ಶಾಂಭವಿ ಮುದ್ರಾ ಮತ್ತು ಉಜ್ಜಯಿ ಪ್ರಾಣಾಯಾಮದಂತಹ ಯೋಗ ಮುದ್ರೆಗಳ ಅಭ್ಯಾಸದಲ್ಲಿ ನಿಪುಣತೆಯಿರಬೇಕು. ಅಭ್ಯಾಸದ ವೇಳೆ ಆರಾಮದಾಯಕ ಆಸನದಲ್ಲಿ ಕುಳಿತು ಗಂಭೀರ ಉಸಿರಾಟದ ಮೂಲಕ ಶ್ವಾಸ ನಿಯಂತ್ರಣವನ್ನು ಸಾಧಿಸುವುದು ಬಹಳ ಮುಖ್ಯವಾಗಿದೆ. ಕೆಚರಿ ಮುದ್ರಾ ವ್ಯಾಯಾಮಗಳು ಮತ್ತು ತಂತ್ರಗಳು. ಕೆಚರಿ ಮುದ್ರಾ ಅಭ್ಯಾಸಕ್ಕೆ ನಾಲಿಗೆಯನ್ನು ಹಂತ ಹಂತವಾಗಿ ಸಿದ್ಧಪಡಿಸುವುದು ಅತ್ಯಂತ ಅಗತ್ಯವಾಗಿರುತ್ತದೆ. ತಾಲಭ್ಯ ಕ್ರಿಯೆ ಅಥವಾ ನಾಲಿಗೆ ತಾಲು ವ್ಯಾಯಾಮ ಅತ್ಯವಶ್ಯಕವಾಗಿದ್ದು, ಇದರಿಂದ ನಾಲಿಗೆ ಹೆಚ್ಚು ಲವಚಿಕತೆ, ಫ್ಲೆಕ್ಸಿಬಿಲಿಟಿ ಪಡೆಯುತ್ತದೆ. ಈ ಅಭ್ಯಾಸವನ್ನು ಮಾಡುವ ಮುನ್ನ ಅನುಭವಿಗಳಾದ ಗುರುಗಳಿಂದ ಮಾರ್ಗದರ್ಶನ ಪಡೆಯುವುದು ಅತ್ಯಂತ ಮಹತ್ವದದ್ದು. ಕೆಚರಿ ಮುದ್ರಾ ಅಭ್ಯಾಸದ ಹಂತಗಳು. ನಾಭೋ ಮುದ್ರಾ ಪ್ರಾರಂಭಿಸಿ. ಇದು ಮೊದಲ ಹಂತವಾಗಿದ್ದು, ನಾಲಿಗೆಯ ತುದಿಯನ್ನು ಮೇಲಿನ ತಾಲುವಿಗೆ, ಹಾರ್ಡ್ ಪ್ಯಾಲೆಟ್, ಸ್ಪರ್ಶಿಸಲು ಪ್ರಯತ್ನಿಸಿ. ಈ ಮುದ್ರೆಯಿಂದ ಲಾಲಾಜಲ ಗ್ರಂಥಿಗಳನ್ನು ಸಕ್ರಿಯಗೊಳಿಸಲು ಸಾಧ್ಯವಾಗುತ್ತದೆ. ನಾಲಿಗೆಯನ್ನು ಹಿಮ್ಮುಖವಾಗಿ ಚಲಿಸುವ ಅಭ್ಯಾಸ ಮಾಡಿ. ನಿಧಾನವಾಗಿ ಮೃದುವಾದ ತಾಲುವಿನ, ಗಂಟಲಿನ ಹಿಂದಿನ ಭಾಗದತ್ತ, ನಂತರ ಮೂಗಿನ ಗುಹೆಯತ್ತ ನಾಲಿಗೆಯನ್ನು ಸಾಗಿಸಲು ಅಭ್ಯಾಸ ಮಾಡಬೇಕು.
ಈ ಹಂತದಲ್ಲಿ ಜಾಲಂಧರ ಬಂಧವನ್ನು ಅನ್ವಯಿಸಿ. ಇದು ದುಂಬಿಯು ಎದೆಗೆ ತಾಕುವಂತೆ ಗಲಸನ್ನು ಬಾಗಿಸುವ ತಂತ್ರ. ಈ ಬಂಧದಿಂದ ನಾಲಿಗೆ ಇನ್ನೂ ಹಿಂದಕ್ಕೆ ಹೋಗಲು ಸಹಾಯವಾಗುತ್ತದೆ. ಪೂರ್ಣ ಅಭ್ಯಾಸದ ಸಂದರ್ಭದಲ್ಲಿ ನಾಲಿಗೆ ಮೂಗಿನ ಪಥವನ್ನು ತಲುಪುತ್ತದೆ. ಹಠಯೋಗ ಪ್ರಾದೀಪಿಕಾ ಪ್ರಕಾರ ಈ ಹಂತದಲ್ಲಿ ಅಭ್ಯಾಸಕನು ಅಮೃತರಸವನ್ನು ಅನುಭವಿಸುತ್ತಾನೆ. ಈ ರಸ ದೇಹವನ್ನು ಪುನರುಜ್ಜೀವಿತಗೊಳಿಸಿ ವೃದ್ಧಾಪ್ಯವನ್ನು ತಡೆಯುತ್ತದೆ ಎಂದು ತಿಳಿಯಲಾಗಿದೆ. ಈ ಹಂತದಲ್ಲಿ ಮೂಲಬಂಧ ಮತ್ತು ಉಜ್ಜಯಿ ಪ್ರಾಣಾಯಾಮವನ್ನು ಇಡೀ ಅಭ್ಯಾಸದಲ್ಲಿ ಕಾಯ್ದುಕೊಳ್ಳಿ. ಇದರಿಂದ ಶಕ್ತಿಯ ಮೇಲೆ ಹೆಚ್ಚಿನ ನಿಯಂತ್ರಣ ಸಾಧಿಸಲು ಸಾಧ್ಯವಾಗುತ್ತದೆ. ಅಭ್ಯಾಸದ ನಂತರ ನಾಲಿಗೆಯನ್ನು ಸಹಜ ಸ್ಥಿತಿಗೆ, ಅಂದರೆ ಬಾಯಿಯ ತಳಭಾಗದಲ್ಲಿ ಇರಿಸಿ ಧ್ಯಾನವನ್ನು ಮುಂದುವರಿಸಿ. ಈ ಎಲ್ಲ ಹಂತಗಳು ಕ್ರಮಬದ್ಧವಾಗಿ ನಡೆಯಬೇಕು ಮತ್ತು ಅನುಭವಸಂಪನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಮಾತ್ರ ಈ ಅಭ್ಯಾಸವನ್ನು ಮಾಡುವುದು ಸೂಕ್ತ. ಸ್ವಾಮಿ ವಿವೇಕಾನಂದರು ಅವರ ಧ್ಯಾನ ಶಕ್ತಿ, ಆಧ್ಯಾತ್ಮಿಕ ಪ್ರಭಾವ ಮತ್ತು ಶಬ್ದದ ಮಾಧುರ್ಯ ಇವೆಲ್ಲವೂ ಯೋಗದ ಆಳವಾದ ಅಭ್ಯಾಸಗಳ ಫಲ. ಅವರ ಗುರು ಶ್ರೀ ರಾಮಕೃಷ್ಣ ಪರಮಹಂಸರು ತೀವ್ರವಾದ ಧ್ಯಾನ ಮತ್ತು ಭಕ್ತಿಯ ಮೂಲಕ ದೇವದರ್ಶನವನ್ನು ಪಡೆದ ಮಹಾತ್ಮ. ಸ್ವಾಮೀಜಿಯವರು ಕೆಲವೊಮ್ಮೆ ಮಾತಾಡುತ್ತಾ ಮಾತಾಡುತ್ತಾ ತಕ್ಷಣವೇ ಆಳವಾದ ಧ್ಯಾನದಲ್ಲಿ ಲೀನರಾಗುತ್ತಿದ್ದರು. ಇದೊಂದು ಮನುಷ್ಯ ಸಾಮರ್ಥ್ಯದ ಪಾರಮ್ಯವನ್ನು ತೋರಿಸುವ ಜ್ವಲಂತ ಉದಾಹರಣೆ. ಕೆಚರಿ ಮುದ್ರೆ ಆಳವಾದ ಧ್ಯಾನದ ಬಾಗಿಲು, ಆದರೆ ಅದರ ಹಿಂದಿನ ಮೌಲ್ಯ ಔಪಚಾರಿಕ ಶಕ್ತಿ ಅಲ್ಲ, ಆತ್ಮದ ಅರಿವು, ದಿವ್ಯ ದೃಷ್ಟಿ, ಇಂದ್ರಿಯಗಳ ನಿಯಂತ್ರಣ ಅಥವಾ ಪ್ರಕೃತಿಯ ನಿಯಮಗಳ ಮೇಲೆ ಶಕ್ತಿ. ಸ್ವಾಮಿ ವಿವೇಕಾನಂದರಂತೆ ನಾವು ಕೂಡ ಈ ಪವಿತ್ರ ಯೋಗ ಮಾರ್ಗದ ಮೂಲಕ ನಮ್ಮ ಆತ್ಮಶಕ್ತಿ ಜಾಗೃತಗೊಳಿಸಬಹುದು. ಸತತ ಅಭ್ಯಾಸ, ಶ್ರದ್ಧೆ ಮತ್ತು ಶುದ್ಧ ಮನೋಭಾವದ ಮೂಲಕ ನಾವು ಈ ಮುದ್ರೆಯ ಮಹಿಮೆಯನ್ನು ಅನುಭವಿಸಬಹುದು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳಿಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಧ್ಯಾನಯಾನ ಯಶಸ್ವಿಯಾಗಲಿ. ಧನ್ಯವಾದಗಳು.